Gujarat ಮೂಲದ Ganesh Baraiya ಎಂಬ ವ್ಯಕ್ತಿ ಇದೀಗ ವೈದ್ಯನಾಗಿ ತನ್ನ ಕಾರ್ಯವನ್ನ ಆರಂಭಿಸಿದ್ದಾನಂತೆ. ಅರೆ, ಅದ್ಯಾರೋ ಒಬ್ಬ ವೈದ್ಯನಾದ್ರೆ ಅದನ್ನ ಯಾಕೆ ನೀವು ಸುದ್ದಿ ಮಾಡ್ತಾ ಇದ್ದೀರಾ ಅನ್ನೋ ಹಾಗಿದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಗು- ಈ Ganesh Baraiya ಅನ್ನೊಂದವರು ಕೇವಲ ಮೂರು ಫೂಟ್ದ ವ್ಯಕ್ತಿಯಾಗಿದ್ದಾರೆ. ಅಂದ್ರೆ ಇವರು ಎತ್ತರ ಕೇವಲ ಮೂರು ಫೂಟ್ ನಾಲ್ಕು ಇಂಚು. ಸೊ ಈ ಕಾರಣದಿಂದಾಗಿ ಅವರಿಗೆ M B B S seat ಕೊಡೋದಕ್ಕೆ ಅಥವಾ ಅವರ ವಿದ್ಯಾಭ್ಯಾಸಕ್ಕೆ ಅಡ್ಡಿಯನ್ನ ಪಡಿಸಲಾಗಿತ್ತು, ಅಥವಾ ನೀವು ವೈದ್ಯರಾಗೋದಕ್ಕೆ ಆ ಏನು ಅರ್ಹರಲ್ಲ ಅನ್ನುವಂತಹ ಒಂದು ರೀಸನ್ ಅನ್ನ ಕೊಡಲಾಗಿತ್ತು. ಏನಾದರೂ ಎಮರ್ಜೆನ್ಸಿಗಳು ಬಂತು ಅಂದ್ರೆ ನೀವು ಹ್ಯಾಂಡಲ್ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಿಮಗೆ ಎಂ ಬಿ ಬಿ ಎಸ್ ನಲ್ಲಿ ಓದೋದಕ್ಕೆ ಸೀಟ್ ಕೊಡೋಕ್ಕಾಗಲ್ಲ ಅಂತ ನಿರಾಕರಿಸಲಾಗಿತ್ತು. ಆದರೂ ಕೂಡ ಧೈರ್ಯವನ್ನ ಬಿಡದಂತಹ ಗಣೇಶ್ ಬಾರಯ್ಯರವರು ಹೈಕೋರ್ಟ್ ಮೆಟ್ಟಿಲೇರ್ತಾರೆ. ಹೈಕೋರ್ಟ್ನಲ್ಲಿ ಅವರಿಗೆ ಹಿನ್ನಡೆ ಆಗುತ್ತೆ. ಅದಾದ ನಂತರ ಮತ್ತೆ ಸುಪ್ರೀಂ ಕೋರ್ಟ್ನ ಕದ ತಟ್ತಾರೆ. ಆಗ ಸಂಪ ಕೂಲಂಕುಷವಾಗಿ ಒಂದು ವಿಚಾರಣೆ ನಡೆಸಿದಂತಹ ಸುಪ್ರೀಂ ಕೋರ್ಟ್ ಇವರಿಗೆ ಇವರ ಪರವಾಗಿ ತೀರ್ಪನ್ನ ಕೊಟ್ಟಿದೆ. ಹೌದು, ಇವರು ಓದಬಹುದು ಅಂತ. ಅಂದ ಹಾಗೆ ಇವರು ತಮ್ಮ ಬೋರ್ಡ್ ಎಕ್ಸಾಮ್ಗಳಲ್ಲಿ ಎಂಬತ್ತೇಳರಷ್ಟು ಶೇಕಡ ಎಂಬತ್ತೇಳರಷ್ಟು ಅಂಕಗಳನ್ನ ಪಡೆದುಕೊಂಡಿದ್ರು. ಜೊತೆಗೆ ನೀಟ್ ಎಕ್ಸಾಮ್ನಲ್ಲಿ ಕೂಡ ಇನ್ನೂರ ಮೂವತ್ಮೂರು ಅಂಕಗಳನ್ನ ಗಳಿಸಿ M B B S seat ಪಡೆಯೋದಕ್ಕೆ ಅವರು ಅರ್ಹ ಅಂತ ಸಾಬೀತುಪಡಿಸಿದ್ರು. ಸಾಕಷ್ಟು ಜಾಣ್ಮೆ ಇದ್ರೂ ಕೂಡ, ಆ, ಜ್ಞಾನ ಇದ್ರೂ ಕೂಡ ಕೇವಲ ಎತ್ತರ ಕಡಿಮೆ ಇದೆ ಅನ್ನೋ ಕಾರಣಕ್ಕಾಗಿ ಇವರಿಗೆ ಸೀಟ್ ಕೊಡೋದಕ್ಕೆ ನಿರಾಕರಿಸಲಾಗ್ತಾ ಇತ್ತು.